I five Kannada ಚಾನಲ್ಗೆ ನಿಮಗೆ ತುಂಬ ಹೃದಯ ಸ್ವಾಗತ. ಇವತ್ತು ನಾವು ಒಂದು ಕೇವಲ ಸುದ್ದಿ ಬಗ್ಗೆ ಮಾತನಾಡ್ತಿಲ್ಲ, ಬದಲಿಗೆ ಒಂದು ಪ್ರದೇಶದ ನೂರಾರು ವರ್ಷಗಳ ಇತಿಹಾಸ, ಜನರ ದಶಕದ ಹೋರಾಟ ಮತ್ತು ಭವಿಷ್ಯದ ಆರ್ಥಿಕ ಕ್ರಾಂತಿಯ ಬಗ್ಗೆ ಚರ್ಚೆ ಮಾಡ್ತಿದ್ದೇವೆ. ಫೆಬ್ರವರಿ ಏಳು ಎರಡ್ ಸಾವಿರದ ಇಪ್ಪತ್ತಾರು ಈ ದಿನವನ್ನು ಉತ್ತರ ಕರ್ನಾಟಕದ ಸಾರಿಗೆ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡಲೇಬೇಕು. ರಾಜ್ಯದ ಅತ್ಯಂತ ಕಿರಿದಾದ ಆದರೆ ಅತ್ಯಂತ ಸುಂದರವಾದ ರೈಲು ಮಾರ್ಗದಲ್ಲಿ ಒಂದಾದ ದಾಂಡೇಲಿ ಮತ್ತು ಅಳ್ನಾವರ ನಡುವೆ ಇಪ್ಪತ್ತಾರು ಕಿಲೋಮೀಟರ್ಗಳ ರೈಲು ಸಂಚಾರಕ್ಕೆ ಕೊನೆಗೂ ಚಾಲನೆ ಸಿಕ್ಕಿದೆ. ಈ ವಿಡಿಯೋದಲ್ಲಿ ನಾವು ಈ ರೈಲು ಮಾರ್ಗ ಇತಿಹಾಸ, ಬ್ರಿಟಿಷರ ಕಾಲದ ಕಥೆಗಳು, ಈಗಿನ ತಾಂತ್ರಿಕ ವಿಶೇಷತೆಗಳು ಮತ್ತು ಅದು ನಮ್ಮ ದಾಂಡೇಲಿ ನಮ್ಮ ಜನರು ಹೇಗೆ ಬದುಕಲಿದ್ದಾರೆ ಅನ್ನೋದನ್ನ ವಿವರವಾಗಿ ನೋಡೋಣ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕೆಂದ್ರೆ ಈ ಮಾಹಿತಿ ನಿಮಗೆ ಬೇರೆಲ್ಲೂ ಸಿಗೋಲ್ಲ. ಈ ಯೋಜನೆಯ ಪುನರಾರಂಭ ಕೇವಲ ಒಂದು ಅಧಿಕೃತ ಕಾರ್ಯಕ್ರಮವಾಗಿರಲಿಲ್ಲ. ಫೆಬ್ರವರಿ ಏಳರಂದು ಕೇಂದ್ರ ಸರ್ಕಾರದ ಅಂದರೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾಗಿರುವಂಥ ವಿ ಸೋಮಣ್ಣ ಅವರು ಹಸಿರು ನಿಶಾನೆ ತೋರಿದ್ದಾರೆ. ಅಲ್ಲಿ ನೆರೆದಿದ್ದ ಸಾವಿರಾರು ಜನರ ಕಣ್ಣಲ್ಲೇ ದಶಕಗಳ ಕನಸು ನನಸಾದ ಖುಷಿ. ಈ ರೈಲು ಮಾರ್ಗ ಮತ್ತೆ ಚಾಲನೆ ಪಡೆಯಲು ಪ್ರಮುಖ ಕಾರಣಕರ್ತರು ನಮ್ಮ ಸಂಸದರಾದ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರು. ಅವರು ದೆಹಲಿಯಲ್ಲಿ ನಡೆದಂತಹ ಸತತ ಪ್ರಯತ್ನವು ಇವತ್ತು ಈ ಭಾಗದ ಜನರಿಗೆ ಹತ್ತೇ ರೂಪಾಯಿಯಲ್ಲಿ ಪ್ರಯಾಣ ಮಾಡೋ ಅವಕಾಶ ಮಾಡಿ. ಕೊರೋನಾ ಸಾಂಕ್ರಾಮಿಕ ವೇಳೆ ನಿಂತು ಹೋಗಿದ್ದ ಈ ಸೇವೆ ಈಗ ಹೊಸ ರೂಪದಲ್ಲಿ ಬಂದಿದೆ. ಭಾರತೀಯ ರೈಲ್ವೆಯ ಕರ್ನಾಟಕದಲ್ಲಿ ಸುಮಾರು ಏಳು ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿ ರೂಪಾಯಿಯ ಬೃಹತ್ ಯೋಜನೆಯನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಈ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅಂದರೆ ಕೊನೆಯ ಹಂತದ ಸಂಪರ್ಕ ಕಲ್ಪಿಸುವಂತಹ ದಾಂಡೇಲಿ ಮಾರ್ಗ ಅತ್ಯಂತ ಪ್ರಮುಖವಾದ. ವೀಕ್ಷಕರೇ, ಈ ಹಳಿಯ ಇತಿಹಾಸ ಕೇಳಿದರೆ ನೀವು ಅಚ್ಚರಿ ಪಡ್ತೀರಾ. ಇದರ ಉದಯವಾಗಿದ್ದು ಸರಿಯಾಗಿ ನೂರ ಎಂಟು ವರ್ಷಗಳ ಹಿಂದೆ, ಅಂದರೆ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ. ಆ ಸಮಯದಲ್ಲಿ ಮೊದಲನೇ ಮಹಾಯುದ್ಧ ನಡೆದಿತ್ತು. ಈ ಸಾಮ್ರಾಜ್ಯಕ್ಕೆ ಯುದ್ಧದ ಹಡಗುಗಳನ್ನು ಕಟ್ಟಲು, ರೈಲ್ವೆ ಸಪ್ಲೈಯರ್ಗಳನ್ನು ತಯಾರಿಸಲು ಮತ್ತು ಉತ್ತಮ ದರ್ಜೆಯ ಮರುಮಟ್ಟದ ಅವಶ್ಯಕತೆ ಇತ್ತು. ದಾಂಡೇಲಿಯ ಅರಣ್ಯದ ತೇಗ ಮತ್ತು ಬೀಟೆ ಮರಗಳು ಜಗತ್ ಪ್ರಸಿದ್ಧವಾಗಿದೆ. ಆಗ ಮದ್ರಾಸ್ ಮತ್ತು ಸದರ್ನ್ ಮಹಾರಾಷ್ಟ್ರ ರೈಲ್ವೆ ಅಂದರೆ ಎಂ ಅಂಡ್ ಎಂ ಆರ್ನ ಸಂಸ್ಥೆಯ ಅಳ್ನಾವರದಿಂದ ದಾಂಡೇಲಿಗೆ ಮೀಟರ್ ಗೇಜ್ ಹಳಿಯನ್ನು ನಿರ್ಮಿಸಿತು. ಅಂದು ಇದು ಕೇವಲ ಮರ ಸಾಗಿಸೋ ಸರಕು ರೈಲಾಗಿತ್ತು. ಗೋಗಟೆವಾಡೆ, ಶಿಂದಗೇರಿ, ಅಂಬೇವಾಡಿ ಎಂಬ ಪುಟ್ಟ ನಿಲ್ದಾಣಗಳು ಅಂದು ಅಸ್ತಿತ್ವಕ್ಕೆ ಬಂದು ಅಂದಿನಿಂದ ಇಂದಿಯವರೆಗೂ ಈ ಹಳಿಗಳು ಲಕ್ಷಾಂತರ ಟನ್ ಅರಣ್ಯ ಸಂಪತ್ತನ್ನ ಇಡೀ ಜಗತ್ತಿಗೆ ಸಾಗಿಸ್ತಾರೆ. ವೀಕ್ಷಕರೇ, ನೈನ್ಟೀನ್ ನೈನ್ಟಿ ಫೋರ್ನಲ್ಲಿ ಇಂಡಿಯನ್ ರೈಲ್ವೆ ಒಂದು ಮಹತ್ವವಾದ ನಿರ್ಧಾರವನ್ನು ತೆಗೆದುಕೊಳ್ತು. ಈ ಹಳಿಗಳನ್ನು ಮೀಟರ್ ಗೇಜ್ನಿಂದ ಬ್ರಾಡ್ ಗೇಜ್ಗೆ ಬದಲಾಯಿಸಲು ನಿರ್ಧಾರ ಮಾಡಿತು. ಅದೇ ಈ ಭಾಗದ ಜನರಿಗೆ ಶಾಪವಾಗಿ ಪರಿಣಮಿಸಿತು. ಯಾಕೆಂದ್ರೆ ಕಾಮಗಾರಿ ಹೆಸರಲ್ಲಿ ಪ್ರಯಾಣಿಕರ ರೈಲು ಸಂಚಾರವನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಯಿತು. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಈ ಮಾರ್ಗ ಕೇವಲ ದಾಂಡೇಲಿಯ ವೆಸ್ಟ್ ಕೋಚ್ ಪೇಪರ್ ಮಿಲ್ಗೆ ಕಚ್ಚಾ ವಸ್ತುಗಳನ್ನು ಸಾಗಿಸಲು ಮಾತ್ರ ಬಳಕೆಯಾಗ್ತಾ ಇತ್ತು. ಜನರ ಬೇಡಿಕೆಗೆ ಮನ್ನಣೆ ನೀಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುರೇಶ್ ಅಂಗಡಿ ಅವರು ಈ ಮಾರ್ಗವನ್ನು ಉದ್ಘಾಟನೆ ಮಾಡಿದ್ರು. ಆದರೆ ಕೋವಿಡ್ ಬಂದು ಮತ್ತೆ ಅದೃಷ್ಟ ಕೈಕೊಟ್ಟಿತು. ಈಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆರಂಭವಾಗಿರುವ ಈ ಸೇವೆ ಸ್ಥಿರವಾಗಿ ಮುಂದುವರಿಯಲಿದೆ ಅನ್ನೋ ಭರವಸೆ ಮೂಡಲಿದೆ. ಈಗ ಈ ರೈಲಿನ ತಾಂತ್ರಿಕ ವಿಷಯಕ್ಕೆ ಬರೋಣ. ಇಪ್ಪತ್ತಾರು ಪಾಯಿಂಟ್ ಮೂರು ಕಿಲೋಮೀಟರ್ ಮಾರ್ಗದಲ್ಲಿ ಸಂಚರಿಸಲಿದ್ದು ಡೆಮೋ ರೈಲು. ಇದು ನಾಲ್ಕು ಬೋಗಿಗಳ ಪುಟ್ಟ ರೈಲು, ಪರಿಸರ ಸ್ನೇಹಿ ತಂತ್ರಜ್ಞಾನ ಹೊಂದಿದೆ. ಸರಾಸರಿ ವೇಗ ಗಂಟೆಗೆ ಮೂವತ್ತೈದು ಕಿಲೋಮೀಟರ್. ಅಂದ್ರೆ ನೀವು ಆರಾಮವಾಗಿ ಪ್ರಕೃತಿಯನ್ನು ಸವಿಯುತ್ತಾ ಪ್ರಯಾಣಿಸಬಹುದು. ಪಶ್ಚಿಮ ಘಟ್ಟದ ದಟ್ಟ ಅರಣ್ಯಗಳ ನಡುವೆ ಈ ರೈಲು ಹೋಗುವಾಗ ಸಿಗುವಂತ ಅನುಭವನೇ ಬೇರೆ. ಇಲ್ಲಿ ಒಂದು ವಿಶೇಷತೆ ಇದೆ. ಈ ಇಪ್ಪತ್ತಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಸೇತುವೆ ಇದೆ. ಐವತ್ತ್ ಮೂರು ಪುಟ್ಟ ಸೇತುವೆಗಳಿವೆ. ಮಳೆಗಾಲದಲ್ಲಿ ಮಲೆನಾಡಿನ ಹಳ್ಳಗಳು ಹೇಗೆ ಹರಿಯುತ್ತವೆ ಅನ್ನೋದು ನಿಮಗೆ ಗೊತ್ತಾ? ಅದನ್ನೆಲ್ಲ ತಡೆಯುವಂತಹ ಬಲಿಷ್ಠ ಇಂಜಿನಿಯರಿಂಗ್ ಕೆಲಸ ಇಲ್ಲಿ ನಡೆದಿದೆ ಅಂತೆ. ಈ ರೈಲಿನಿಂದ ಯಾರಿಗೆ ಲಾಭ ಅನ್ನೋ ಪ್ರಶ್ನೆ ಉತ್ತರ ಇಲ್ಲಿದೆ ನೋಡಿ. ವಿದ್ಯಾರ್ಥಿಗಳಿಗೆ. ದಾಂಡೇಲಿ ಮತ್ತು ಹಳಿಯಾಳ ಭಾಗದ ನೂರಾರು ವಿದ್ಯಾರ್ಥಿಗಳು ಧಾರವಾಡಕ್ಕೆ ಓದೋಕೆ ಹೋಗ್ತಾರೆ. ಮೊದಲೆಲ್ಲ ಬಸ್ಗೆ ಅರವತ್ತರಿಂದ ಎಂಬತ್ತು ರೂಪಾಯಿ ಕೊಡಬೇಕಾಗಿತ್ತು. ಈಗ ಹತ್ತೇ ರೂಪಾಯಿಯಲ್ಲಿ ಅವರು ಕಾಲೇಜ್ ತಲುಪಬಹುದು. ನೆಕ್ಸ್ಟ್ ಉದ್ಯೋಗಿಗಳಿಗೆ. ದಾಂಡೇಲಿಯ ಪೇಪರ್ ಮಿಲ್ ಕೆಲಸಗಾರರಿಗೆ ಮತ್ತು ಧಾರವಾಡ ಸರ್ಕಾರಿ ಕಚೇರಿ ನೌಕರರಿಗೆ ಇದು ವರದಾನವಾಗಲಿದೆ. ನಂಬರ್ ತ್ರೀ, ಸಣ್ಣ ವರ್ತಕರು. ಅಲ್ಲಿನ ರೈತರು ಮತ್ತು ತರಕಾರಿ ಅಥವಾ ಅರಣ್ಯ ಉತ್ಪನ್ನಗಳನ್ನು ಧಾರವಾಡ ಅಥವಾ ಹುಬ್ಬಳ್ಳಿ ಮಾರುಕಟ್ಟೆಗೆ ಅತಿ ಕಡಿಮೆ ಖರ್ಚಿನಲ್ಲಿ ಸಾಗಿಸಬಹುದು. ಬಸ್ನ ವೆಚ್ಚ ಎಂಬತ್ತರಿಂದ ನೂರು ರೂಪಾಯಿ, ಅದೇ ರೈಲಿನ ವೆಚ್ಚ ಬರೀ ಹತ್ತು ರೂಪಾಯಿ. ಯೋಚನೆ ಮಾಡಿ, ತಿಂಗಳಿಗೆ ಒಬ್ಬ ವ್ಯಕ್ತಿ ಕನಿಷ್ಠ ಅಂದ್ರೂ ಎರಡು ಸಾವಿರ ರೂಪಾಯಿ ಉಳಿಸಬಹುದು. ದಾಂಡೇಲಿ ಪ್ರವಾಸೋದ್ಯಮಕ್ಕೆ ಹೊಸ ಕಳೆ. ಈಗ ನಮ್ಮ ಪ್ರವಾಸಿ ಮಿತ್ರರ ವಿಷಯಕ್ಕೆ ಬರೋಣ. ದಾಂಡೇಲಿ ಅಂದ್ರೆ ಕೇವಲ ಊರಲ್ಲ, ಅದೊಂದು ಎಮೋಷನ್. ಕಾಳಿ ನದಿಯ ರಾಫ್ಟಿಂಗ್, ಕವಲ ಗುಹೆಗಳು, ಸಿನೇರಿ ಬಂಡೆಗಳು ಇವೆಲ್ಲವನ್ನ ನೋಡಿದ್ಮೇಲೆ ಇನ್ಮೇಲೆ ಟ್ಯಾಕ್ಸಿಗಳಿಗೆ ಸಾವಿರಾರು ರೂಪಾಯಿ ಸುರಿಯಬೇಕಿಲ್ಲ. ಬೆಂಗಳೂರು ಅಥವಾ ಗೋವಾದಿಂದ ಬರುವವರು ಅಳ್ನಾವರದಲ್ಲಿ ಇರಲು ಈ ಡೆಮೋ ರೈಲನ್ನು ಹತ್ತಿದ್ರೆ ನಲವತ್ತೈದು ನಿಮಿಷದಲ್ಲಿ ದಾಂಡೇಲಿ ತಲುಪಬಹುದು. ಅದು ಅಲ್ಲಿನ ಹೋಮ್ ಸ್ಟೇಗಳು ಮತ್ತು ರೆಸಾರ್ಟ್ಗಳ ವ್ಯವಹಾರವನ್ನು ಶೇಕಡ ಮೂವತ್ತರಷ್ಟು ಹೆಚ್ಚಿಸುವ ನಿರೀಕ್ಷೆ ಇದೆ. ನೀವು ಪಕ್ಷಿ ವೀಕ್ಷಣೆಯಾಗಿದ್ರೆ, ಅಂದ್ರೆ ಬರ್ಡ್ ವಾಚಿಂಗ್ ಪ್ರೇಮಿಗಳಾಗಿದ್ರೆ, ಈ ರೈಲು ಪ್ರಯಾಣವೇ ನಿಮಗೆ ಒಂದು ಸಫಾರಿಯಂತೆ ಭಾಸವಾಗುತ್ತೆ. ವೀಕ್ಷಕರೇ, ರೈಲಿನ ವೇಳಾಪಟ್ಟಿ ನೋಡಿ. ಅಳ್ನಾವರದಿಂದ ದಾಂಡೇಲಿಗೆ ಬೆಳಗ್ಗೆ ಐದು ಮೂವತ್ತಕ್ಕೆ ಮತ್ತು ಬೆಳಗ್ಗೆ ಏಳು ನಲವತ್ತಕ್ಕೆ ಮತ್ತು ಸಂಜೆ ಏಳು ಮೂವತ್ತಕ್ಕೆ ಹೊರಡುತ್ತೆ. ದಾಂಡೇಲಿಯಿಂದ ಅಳ್ನಾವರಗೆ ಬೆಳಗ್ಗೆ ಆರು ಪಾಯಿಂಟ್ ನಲವತ್ತೈದಕ್ಕೂ ಮತ್ತೆ ಬೆಳಗ್ಗೆ ಎಂಟು ನಲವತ್ತು ಮತ್ತು ರಾತ್ರಿ ಎಂಟು ಮೂವತ್ತಕ್ಕೆ ವಾಪಸ್ ಬರುತ್ತೆ. ಈ ಟೈಮಿಂಗ್ ಹೇಗಿದೆ ಅಂದ್ರೆ, ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಅಥವಾ ಗೋವಾ ಎಕ್ಸ್ಪ್ರೆಸ್ನಲ್ಲಿ ಬರೋ ಪ್ರಯಾಣಿಕರಿಗೆ ಈ ರೈಲು ಕನೆಕ್ಷನ್ ಸಿಗುವಂತ ಪ್ಲಾನ್ ಮಾಡಲಾಗಿದೆ. ಸಚಿವ ವಿ ಸೋಮಣ್ಣ ಅವರು ಒಂದು ದೊಡ್ಡ ಮಾತು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಮಾರ್ಗವನ್ನು ಸಂಪೂರ್ಣವಾಗಿ ವಿದ್ಯುದೀಕರಣಗೊಳಿಸಿ ಮೆಮೊ ರೈಲುಗಳನ್ನು ಓಡಿಸುವ ಪ್ಲಾನ್ ಇದೆ. ಅಷ್ಟೇ ಅಲ್ಲ, ಸುರಕ್ಷಿತವಾಗಿ ಕವಚ ತಂತ್ರಜ್ಞಾನವನ್ನು ಕೂಡ ಅಳವಡಿಸಲಾಗ್ತದೆ. ಆದರೆ ನಮ್ಮ ಒಂದು ಸಣ್ಣ ಬೇಡಿಕೆ ಇದೆ. ಅಳ್ಳಾವರದಲ್ಲಿ ಇಂಜಿನ್ ಬದಲಾಯಿಸುವ ಸಮಸ್ಯೆಯನ್ನು ನೀಗಿಸಿ ಹುಬ್ಬಳ್ಳಿಯಿಂದ ನೇರವಾಗಿ ದಾಂಡೇಲಿಗೆ ರೈಲು ಬಿಟ್ಟರೆ ಇನ್ನೂ ಅನುಕೂಲ ಆಗುತ್ತೆ. I R C T C ಅವರು ದಾಂಡೇಲಿ ಟೂರಿಸಂ ಪ್ಯಾಕ್ ಆರಂಭಿಸಿದ್ರೆ ನಮ್ಮ ದಾಂಡೇಲಿ ಇಡೀ ವಿಶ್ವದ ಭೂಪಟದಲ್ಲೇ ಮಿಂಚುತ್ತೆ. ವೀಕ್ಷಕರೇ, ದಾಂಡೇಲಿ ಅಳ್ನಾವರ ರೈಲು ಮಾರ್ಗ ಕೇವಲ ಇಪ್ಪತ್ತಾರು ಕಿಲೋಮೀಟರ್ ಉದ್ದವಿರ್ಬೋದು, ಆದರೆ ಇದು ಲಕ್ಷಾಂತರ ಜನರ ಜೀವನ ಬದುಕಿನ ಹಾದಿಯನ್ನೇ ಸುಗಮಗೊಳಿಸುತ್ತೆ. ನೈನ್ಟೀನ್ ಏಯ್ಟೀನ್ನಲ್ಲಿ ಬ್ರಿಟಿಷ್ ಸ್ವಾರ್ಥದಲ್ಲಿ ಶುರುವಾದ ಈ ಹಳಿ ಇಂದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತೀಯ ಸಮೃದ್ಧಿಯ ಹಾದಿಯಲ್ಲಿದೆ. ನಿಮಗೆ ಈ ಮಾಹಿತಿ ಹೇಗನ್ನಿಸ್ತು? ನಿಮ್ಮ ದಾಂಡೇಲಿ ರೈಲಿನಲ್ಲಿ ಪ್ರಯಾಣ ಮಾಡ್ತಿದ್ದೀರಾ? ನೀವು ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸ್ಆ್ಯಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದ ಈ ಹೆಮ್ಮೆಯ ಸುದ್ದಿಯನ್ನು ಎಲ್ಲರಿಗೂ ತಲುಪಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ನಮ್ಮ I five Kannada subscribe ಆಗಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಮತ್ತೆ ಸಿಗೋಣ.